ಹಾ, ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು ನಿಮ್ಗೆ ಸಿನಿಮಾದಲ್ಲಿ?
ಹಾ, ಇಷ್ಟ ಆಯ್ತು. ಇದ್ರಲ್ಲಿ ವರ್ಕ್ ಮಾಡ್ಬೇಕಾಯ್ತು, ನಮ್ಮ ಅಣ್ಣದೇ ಡೈರೆಕ್ಷನ್. ಹಾ.
ಸಾಂಗ್ಸ್ ಎಲ್ಲ ಇಷ್ಟ ಆಯ್ತಾ?
ಸಾಂಗ್ಸ್ ಎಲ್ಲ ಚೆನ್ನಾಗಿದೆ.
ಪರ್ಫಾರ್ಮೆನ್ಸ್, ಆಕ್ಟಿಂಗ್ ಎಲ್ಲ ಇಷ್ಟ ಆಯ್ತಾ?
ಹಾ, ಎಲ್ಲದೂ ಚೆನ್ನಾಗಿದೆ.
Thank you.
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ.
ಇಷ್ಟ ಆಯ್ತು ನಿಮ್ಗೆ?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಸರ್, ನೋಡ್ಬೋದು ಅಷ್ಟೇ.
ಚೆನ್ನಾಗಿದೆ, ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸರ್ ನಿಮ್ಗೆ?
ನಂಗೆ ಡೈರೆಕ್ಷನ್ ಇಷ್ಟ ಆಯ್ತು ಸ್ವಲ್ಪ. ಹೊಸ ಡೈರೆಕ್ಟರ್ ಅಲ್ವಾ, ಟ್ರೈ ಮಾಡಿದ್ದಾರೆ. ಸಾಂಗ್ ಚೆನ್ನಾಗಿದೆ. ಮಾಯಾ ಅದು ಅರಿವಿ ಒಂದು ಸಾಂಗ್ ಚೆನ್ನಾಗಿದೆ. ಹೀರೋ ಚೆನ್ನಾಗಿ ಮಾಡಿದ್ದಾರೆ. Thank you. Film super ಇದೆ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಏನಿಷ್ಟ ಎಲ್ಲ ಎಲ್ಲ ಸೀನ್ ಇಷ್ಟ ಆಯ್ತು ಸರ್. ಹೌದು.
ಸಾಂಗ್ಸ್?
ಸಾಂಗ್ಸ್.
ಪರ್ಫಾರ್ಮೆನ್ಸ್ ಎಲ್ಲ?
ಹಾಂ, ಎಲ್ಲ ಚೆನ್ನಾಗಿ, ಎಲ್ಲ ಚೆನ್ನಾಗಿ.
Thank you.
Okay.
Sir, ತುಂಬಾ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಲವ್ ಸ್ಟೋರಿ ತಂಗಿದು ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹಿಂಗೆ ಮುಂದೆನೂ ಕಂಟಿನ್ಯೂ ಆಗ್ಲಿ ಅಂತ ಹಾರೈಸ್ತೀನಿ.
ಸಾಂಗ್ಸ್ ಎಲ್ಲ?
ಸಾಂಗ್ಸ್ ತುಂಬಾ ಚೆನ್ನಾಗಿದೆ. ಎರಡು ಎರಡು ಸಾಂಗ್ಸ್ ಇದೆ, ಎರಡು ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಆಕ್ಟಿಂಗ್ ಎಲ್ಲ ಇಷ್ಟ ಆಯ್ತು.
Thank you.
ಎಲ್ರಿಗೂ ನಮಸ್ಕಾರ. ನಾನು ಸುರೇಶ್ ಬಾಬು. ಈ ಚಿತ್ರದಲ್ಲಿ ಬಾಬು ಅಂಕಲ್ ಅನ್ನೋ ಕ್ಯಾರೆಕ್ಟರ್ ಮಾಡಿದ್ದೀನಿ. ಒಂದು ಒಳ್ಳೆ ಕ್ಯಾರೆಕ್ಟರ್. ಇಡೀ ಚಿತ್ರ ಬರ್ತಾ ಇರ್ತೀನಿ. ಚಿತ್ರದಲ್ಲಿ ಒಂದು ಒಳ್ಳೆ ಸಂದೇಶ ಇದೆ ಹೆಣ್ಣು ಮಕ್ಕಳಿಗೆ. ಆ, ಹೆಣ್ಣು ಮಕ್ಕಳು ತಂದೆ ತಾಯಿ ಹೇಳ್ದಿರ ಅವರಿಗೆ ಸ್ವಇಚ್ಛೆಯಿಂದ ಒಂದು ನಿರ್ಧಾರ ತಗೊಂಡು ಹೊರಗಡೆ ಬರೋದು ಎಷ್ಟು ರೀತಿಯ ಒಂದು ಒಳ್ಳೇದಲ್ಲ ಅಂತ ತುಂಬಾ ಸೂಕ್ಷ್ಮವಾಗಿ ತುಂಬಾ ಚೆನ್ನಾಗಿ ತಿಳಿಸಿದ್ದಾರೆ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಚಿತ್ರ ನೋಡಿ, ತುಂಬಾ ಚೆನ್ನಾಗಿದೆ. ನೀವು ಕೊಟ್ಟಿರೋ ದುಡ್ಡಿಗೆಲ್ಲೂ ಮೋಸ ಆಗಲ್ಲ. ಇಡೀ ಫ್ಯಾಮಿಲಿ ಸಮೇತ ಕುತ್ಕೊಂಡು ನೋಡುವಂತ ಚಿತ್ರ ಇದೆ. ದಯವಿಟ್ಟು ಎಲ್ಲರೂ thank you.
Thank you.
Thank you.
ತುಂಬಾ ಬಹಳ ಚೆನ್ನಾಗಿದೆ, ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ನಾಯಕನಾದಂತ ರಘುರಾಮ್ ಮೊದಲನೇ ಪ್ರಯತ್ನದಲ್ಲೇ ಬಹಳ ಯಶಸ್ವಿಯಾಗಿ ನಟನೆ ಮಾಡಿದ್ದಾರೆ. ನಾಯಕಿ ಕೂಡ ಬಹಳ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಮತ್ತೆ ಈ ಸಿನಿಮಾ ಒಂದು ಸಾಹಿತ್ಯನೂ ಬಹಳ ಚೆನ್ನಾಗಿದೆ, ಮತ್ತೆ ಲೊಕೇಶನ್ ಬಹಳ ಚೆನ್ನಾಗಿದೆ. ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ ಸರ್. ಸಾಂಗ್ಸ್ ಎಲ್ಲ ಬಹಳ ಚೆನ್ನಾಗಿದೆ, ತುಂಬಾ ಒಂದು ಫೀಲ್ ಆಗ್ತದೆ ಸಾಂಗ್ಸ್. ಮತ್ತೆ ಒಂದು ಸಮಾಜಕ್ಕೆ ಒಂದು ಸಂದೇಶ ಕೊಟ್ಟಿದ್ದಾರೆ, ಒಂದು ಮಹಿಳೆ ಯಾವ ರೀತಿ ರಕ್ಷಣೆ ಮಾಡ್ಕೊಳ್ಬೇಕು ಒಂದು ಅಣ್ಣನಾಗಿ, ಅದ್ರ ಒಂದು ತುಂಬಾ ಒಂದು ಮೆಸೇಜ್ ಕೊಟ್ಟಿದ್ದಾರೆ.
ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು ನಿಮ್ಗೆ ಸಿನಿಮಾದಲ್ಲಿ?
ನಮಗೆ ಹಳ್ಳಿ ಲೈಫು, ಚಿತ್ರದುರ್ಗ ಕೋಟೆ ಸುತ್ತಮುತ್ತ ತೆಗ್ದಾರೆ. ಎಲ್ಲೋ ಬೇರೆ ಹೊರದೇಶಕ್ಕೆಲ್ಲ ಹೋಗ್ತಿದ್ರು. ಇದು ಸರ್ ಪರವಾಗಿಲ್ಲ, ಸ್ಟೋರಿ ಚೆನ್ನಾಗಿದೆ, ಸಾಂಗು ಚೆನ್ನಾಗಿದೆ, ಚೆನ್ನಾಗಿದೆ ಸರ್ ಒಂದು.
Thank you.
ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು?
ಚೆನ್ನಾಗಿದೆ. ಸಸ್ಪೆನ್ಸ್ ಮೂವಿ ಚೆನ್ನಾಗಿದೆ. ಅಣ್ಣ ಅಣ್ಣ ತಂಗಿ ಕ್ಯಾರೆಕ್ಟರ್ ಚೆನ್ನಾಗಿದೆ. ಸೆಂಟಿಮೆಂಟ್ ಫಿಲಮ್ ಚೆನ್ನಾಗಿದೆ.
ಸಾಂಗ್ಸ್ ಎಲ್ಲ ಇಷ್ಟ ಆಯ್ತಾ?
ಚ- ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್ ಆಗಿದೆ.
Thank you.
Movie ತುಂಬಾ ಚೆನ್ನಾಗಿ, ಅಣ್ಣ ತಂಗಿ ಸಂಬಂಧ, ಅದು ಸೆಂಟಿಮೆಂಟ್ ಚೆನ್ನಾಗಿ ಸಖತ್ತಾಗಿತ್ತು movie, super hit movie.
Acting ಎಲ್ಲ ಇಷ್ಟ ಆಯ್ತಾ?
ಆಕ್ಟಿಂಗ್ ಎಲ್ಲ ಸೂಪರ್ ಆಗೈತೆ, ಅದು ಗೊತ್ತಾಗಲ್ಲ ಹೊಸ ಇರಾದ್ರು ಚೆನ್ನಾಗಿ ಮಸ್ತಾಗಿ ಮಾಡೋದು. Thank you.
Movie ತುಂಬಾನೇ ಚೆನ್ನಾಗಿ ಬಂದಿದೆ. ಕಂಟೆಂಟ್ ಅದು ಸಕ್ಕತ್ತಾಗಿದೆ. ಹೊಸಬ್ರು ಚೆನ್ನಾಗಿ ಮಾಡಿದ್ದಾರೆ, ತುಂಬಾನೇ ಚೆನ್ನಾಗಿ.
ಸಾಂಗ್ಸ್ ಎಲ್ಲ ಇಷ್ಟ ಆಯ್ತಾ?
ಸಾಂಗ್ಸ್ ತುಂಬಾನೇ ಎಕ್ಸಾಕ್ಟ್ ಸಕ್ಕತ್ತಾಗಿ ಬಂದಿದೆ, ತುಂಬಾನೇ.
ಚೆನ್ನಾಗಿತ್ತು ನೋಡಿ.
ಏನ್ ಇಷ್ಟ ಆಯ್ತು ಮೇಡಮ್ ಮೂವಿಯಲ್ಲಿ?
ಸಸ್ಪೆನ್ಸ್ ಇದೆ, ಚೆನ್ನಾಗಿದೆ.
ಸಾಂಗ್ಸ್ ಎಲ್ಲ ಇಷ್ಟ ಆಯ್ತಾ?
ಹಾ.
ಆಕ್ಟಿಂಗ್ ಎಲ್ಲ ಚೆನ್ನಾಗಿ ಬನ್ನಿ.
ಚೆನ್ನಾಗಿ ಮಾಡಿದ್ದಾರೆ.
ರಘುರಾಮ್ ಅವ್ರ ಆಕ್ಟಿಂಗ್ ಚೆನ್ನಾಗಿದೆ. ಬಟ್ ಆಪ್ ಅಲ್ಲಿ ಹೆಣ್ಮಕ್ಳನ್ನ ಹೇಗ್ ಕೇರ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಮೆಸೇಜ್ ಇದೆ ಸರ್.
ಸಾಂಗ್ಸ್ ಎಲ್ಲ ಇಷ್ಟ ಆಯ್ತು?
ಚೆನ್ನಾಗಿದೆ ಸರ್ ಸಾಂಗ್ಸ್ ಎಲ್ಲ.
Thank you.
Raghuram ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್ ಆಗಿದೆ. ಕತೆ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ.
ಆಕ್ಟಿಂಗ್ ಎಲ್ಲ ಇಷ್ಟ ಆಯ್ತು?
ಸೂಪರ್ ಆಗಿದೆ, ಹೌದು.
Thank you.
ಚೆನ್ನಾಗಿ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಹೀರೋಯಿನ್ ಆಕ್ಟ್ ಚೆನ್ನಾಗಿ ಮಾಡಿದ್ದಾರೆ.
ಸಾಂಗ್ಸ್ ಎಲ್ಲ ಇಷ್ಟ ಆಯ್ತಾ?
ಚೆನ್ನಾಗಿದೆ.
ಸ್ಟೋರಿ?
ಸ್ಟೋರಿನೂ ಚೆನ್ನಾಗಿದೆ, ಕ್ರೈಮ್ ಸ್ಟೋರಿ.
Thank you.
ಇದಾಗಿ ಅದಕ್ಕೋಸ್ಕರ, ಯಾಕಂದ್ರೆ ಸಾಂಗ್ಸು ವಿಜಯ್ ಪ್ರಕಾಶ್ ಆಡಿರೋದ್ರಿಂದ ಇನ್ನೂ ಚೆನ್ನಾಗಿದೆ. ದಯವಿಟ್ಟು ಆದಷ್ಟು ಎಲ್ಲಾ ಕಡೆ ಪ್ರಮೋಷನ್ ಮಾಡಿ, ಇನ್ನ ಬೆಳೆಸಿ. ನಮ್ಮ ರಘು ಅಣ್ಣ ಅಣ್ಣಯಿಂದ ನನ್ ತುಂಬಾ ಇದಾಗ್ತಾ ಇದೆ. ಇದಾಗ್ಲಿ.
ಚೆನ್ನಾಗಿತ್ತು ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ.
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮ್ಗೆ? ಏನ್ ಇಷ್ಟ ಆಯ್ತು ಸಿನಿಮಾ? ಹೆಣ್ಮಕ್ಳ ಬಗ್ಗೆ ಒಳ್ಳೆ ಮೆಸೇಜ್.
ಹೆಣ್ಮಕ್ಳ ಬಗ್ಗೆ ಒಳ್ಳೆ ಮೆಸೇಜ್ ಬಂತು, ಚೆನ್ನಾಗಿದೆ.
ಸಾಂಗ್ಸ್ ಎಲ್ಲ ಇಷ್ಟ ಆಯ್ತಾ? ಆಕ್ಟಿಂಗ್ ಎಲ್ಲ ಚೆನ್ನಾಗಿ?
ಚೆನ್ನಾಗಿದೆ, ಚೆನ್ನಾಗಿದೆ.
Thank you.